ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala. ಯೂನಿವರ್ಸಿಟಿ ಟಾಪರ್ಸ್ಗಳಿಗೆ ಸಾಯಿ ಪದವಿ ಕಾಲೇಜು ವತಿಯಿಂದ ಅಭಿನಂದನಾ ಸನ್ಮಾನ. ಕಳೆದ ಶೈಕ್ಷಣಿಕ ವರ್ಷದ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿ ಯೂನಿವರ್ಸಿಟಿ ಟಾಪರ್ಗಳಾಗಿ ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳನ್ನ bethamangalaದ ಸಾಯಿ ಪಿಯು ಮತ್ತು ಪದವಿ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಸಾಯಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಾದ ಹೇಮಂತ್ ಎಂಬ ವಿದ್ಯಾರ್ಥಿಯು ಬಿಸಿಎ ವಿಭಾಗದಲ್ಲಿ ಎಂಟುನೂರು ಅಂಕಗಳಿಗೆ ಏಳುನೂರ ಎಂಬತ್ತೊಂದು ಅಂಕಗಳು ಪಡೆಯುವ ಮೂಲಕ ಉತ್ತರ ವಿಶ್ವವಿದ್ಯಾಲಯಕ್ಕೆ ಮೊದಲ ಸ್ಥಾನವನ್ನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಇನ್ನು ದಿವ್ಯಾ ಎಂಬ ವಿದ್ಯಾರ್ಥಿನಿ ಏಳುನೂರು ಅಂಕಕ್ಕೆ ಆರುನೂರ ಎಪ್ಪತ್ತೊಂಬತ್ತು ಅಂಕಗಳೊಂದಿಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಬಿಕಾಂ ವಿಭಾಗದಲ್ಲಿ ಮೊದಲ ಸ್ಥಾನವನ್ನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದು, ಈ ವಿದ್ಯಾರ್ಥಿಗಳನ್ನ ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಸಾಯಿ ಪದವಿ ಕಾಲೇಜು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ದಾಮೋದರ್ ರೆಡ್ಡಿ, ಪ್ರಾಂಶುಪಾಲರು ತೇಜಸ್ವಿನಿ, ಸಂಸ್ಥೆಯ ಅಧ್ಯಕ್ಷರು ಸತೀಶ್ ರೆಡ್ಡಿ, ಜಂಟಿ ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷರು ಲಕ್ಷ್ಮೀಪತಿ ಸೇರಿದಂತೆ ಬೋಧಕ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಇದ್ದರು.
ಯಾವುದೋ ಒಂದು ಪ್ಲೇಸ್ ಅನ್ನ ಫಸ್ಟ್ ಪ್ಲೇಸ್ ಅನ್ನ ಮಾಡ್ತಾನೆ ಇರುತ್ತೆ. ನಲ್ಲಿ ಮತ್ತೆ ಫಸ್ಟ್ ಸೆಮಿಸ್ಟರ್ ಡಿಗ್ರಿನಲ್ಲೂ ಸೊ ಯೂನಿವರ್ಸಿಟಿಗೆ ಟಾಪ್ ಅನ್ನ ಪಡ್ಕೊಂಡಿರ್ತೀವಿ. ಅದೇ ತರ ಈ ಸಲ ನಿನ್ನೆಲ್ಲ ಮೊನ್ನೆ ಸೆಮಿಸ್ಟರ್ ಬಿ ಸಿ ಎ ಮತ್ತೆ ಬಿ ಕಾಮ್ ರಿಸಲ್ಟ್ಸ್ ಬಂದಿದೆ. ಸೊ ಆ ಒಂದು ರಿಸಲ್ಟ್ ನಲ್ಲಿ ಪ್ರತಿ ವರ್ಷದಂತೆ ಅದೊಂದು ಅನಾಹುತಿ ಇದ್ದಂಗೆ ಪ್ರತಿ ವರ್ಷ ನಮ್ಮ ಕಾಲೇಜ್ಗೆ ಈ ಒಂದು ಫಸ್ಟ್ ಪ್ಲೇಸ್ ಅನ್ನೋದು ಬೈ ಬರ್ತ್ ಬಂದಿದೆಯೇನೋ. ಸೊ ಈ ವರ್ಷನೂ ಬಿ ಸಿ ಎ ನಲ್ಲಿ ಎಂಟ್ನೂರು ಮಾರ್ಕ್ಸ್ಗೆ ಏಳ್ನೂರ ಎಂಬತ್ತೊಂದು, seven eighty one out of eight hundred. So Hemanth Kumar, so is a topper of the university, please come on the dais. ಆ ಒಂದು ರಿಸಲ್ಟ್ ಅನ್ನ ಬ್ರೇಕ್ ಮಾಡೋರು ನೀವೇ. ಸೊ ಒಂದು ನಿಮ್ಮ ಬಿಹಾಫ್ ಆಫ್ the students, ನಮ್ಮ ಎಲ್ಲಾ ರೀತಿಯ ಒಂದು ಮ್ಯಾನೇಜ್ಮೆಂಟ್ ಸ್ಟಾಫ್ ಜೋರಾಗಿ ಕ್ಲಾಪ್ಸ್ ಮಾಡ್ಬೇಕು. ಜೋರಾಗಿ ನೀವು ಎಷ್ಟು ಜೋರಾಗಿ ಮಾಡಿದ್ರೆ ಅಷ್ಟು ಬೇಗ ಹೋಗ್ತೀರಾ. ನೆಕ್ಸ್ಟ್ ಈ ಒಂದು ಸನ್ಮಾನವನ್ನ ನಮ್ಮ ಸೆಕೆಂಡ್ ಪಿ ಯು ಗಜೇಂದ್ರ ಮತ್ತೆ ಭಾಷಾ ಅವ್ರಿಗೆಲ್ಲನೂ ಇರುತ್ತೆ. ನೆಕ್ಸ್ಟ್ ಟಾಪರ್ಸ್ ಬ್ಯಾಚ್ ಇಂದ ನಮ್ ಸಕ್ಸಸ್ ಸ್ಟಾರ್ಟ್ ಆಗಿದೆ. ಆ ಒಂದು ಬ್ಯಾಚ್ ಅಲ್ಲೂ ಸಹ ನಮ್ಮ ಸಕ್ಸಸ್ ಇಂದ ಇರುವಂತಹ ಸೊ ದಿವ್ಯಾ ಈ ಸಲನೂ ಸಹ ನಮ್ಮ ಒಂದು ಯೂನಿವರ್ಸಿಟಿಗೆ ಟಾಪ್ ಅನ್ನು ತೆಗೆದು ನಮ್ಮ ಕಾಲೇಜಿನ ಫಸ್ಟ್ ಪ್ಲೇಸ್ ಅಲ್ಲಿ ಇಟ್ಟಿರ್ತಾರೆ. So thank you so much Divya, thank you. ಪ್ರತಿ ವರ್ಷ ಇದೇ ಒಂದು ಪ್ಲೇಸ್ ಅನ್ನ ಪಡ್ಕೊಂಡು ನೆಕ್ಸ್ಟ್ ಮುಂದಿನ ಆ, ಇನ್ನೊಂದು ಒಂದು ಚಿಕ್ಕದಾದ ಅನೌನ್ಸ್ಮೆಂಟ್ ಏನಂದ್ರೆ, ಲಾಸ್ಟ್ ಇಯರ್ ಸಿಂಧು, ಕಿರಣ್, ದಿವ್ಯಾ, ಹೇಮಂತ್. ಸೊ ಇವರೆಲ್ಲರೂ ರಿಮೈನಿಂಗ್ ಮೂರು ಸೆಮಿಸ್ಟರ್ ಅಲ್ಲಿ ಏನಾದ್ರು same S G P A ಅಂತ ಬರುತ್ತೆ ರ್ಯಾಂಕ್, ಅದನ್ನ ಮೇಂಟೈನ್ ಮಾಡಿದ್ರೆ ಸೊ ಗೋಲ್ಡ್ ಮೆಡಲ್ಸ್ ಬರುವಂತ ಒಂದು ಸಾಧ್ಯತೆ ಜಾಸ್ತಿ ಇದೆ. So I wish you very all the best. So ಇದೇ ಸೇಮ್ ಅನ್ನ ಕಂಟಿನ್ಯೂ ಮಾಡಿ. ಹಂಡ್ರೆಡ್ ಆಲ್ಮೋಸ್ಟ್ ನಮ್ಮ ಕಾಲೇಜಿಂದ ಒಂದು ಹತ್ತನೇ ಪ್ರೈಸ್ ಬಂದಿರುತ್ತೆ ಅನ್ನೋ ಗೊತ್ತಿಲ್ಲ.
In our co- college logo itself is there. It is the way of success. Like uh, what have, what they have seen in this logo, we have to be the proof for that logo. Thank you.
Honored to receive this award. I wish and I request everyone to get the same and uh, best teachers with the best infrastructure. Uh, every teachers will uh, do the best chapters, best best lessons. Thank you.